ನಮಸ್ತೆ, ನಾನು ವಿನುತಾ ಹೆಗ್ಡೆ, ವಿಶ್ವವಾಣಿ ಸಿರ್ಸಿಯಿಂದ. ಒಂದು ಮಾಧ್ಯಮ ಕ್ಷೇತ್ರ ಎಷ್ಟೊಂದು ಉತ್ತಮವಾಗಿ ವರದಿಗಳನ್ನ ಮಾಡಿ ಸಮಾಜಕ್ಕೆ ಕೊಡುಗೆಗಳನ್ನ ಕೊಡಬಹುದು ಅನ್ನುವುದಕ್ಕೆ ವಿಶ್ವವಾಣಿ ಟಿವಿ ಹಾಗೂ ಪತ್ರಿಕೆ ನಿದರ್ಶನವಾಗಿದೆ. ಕಳೆದ ಒಂದು ವಾರದ ಹಿಂದೆ ವಿಶ್ವವಾಣಿ ಟಿವಿ ಹಾಗೂ ಪತ್ರಿಕೆಯಲ್ಲಿ ಸರಸ್ವತಿ ಎನ್ನುವರು ಹತ್ತು ವರ್ಷಗಳಿಂದ ಆಧಾರಕ್ಕಾಗಿ ಅಲೆದು ಕೊನೆಗೆ ಬೇಸತ್ತು ಜಿಲ್ಲಾಡಳಿತ ಹಾಗೂ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಪತ್ರವೊಂದನ್ನು ಬರೆದಿದ್ರು. ಈ ಕುರಿತಂತೆ ವಿಶ್ವವಾಣಿ ಟಿವಿ ವರದಿ ಮಾಡಿತ್ತು. ಈ ವರದಿಯನ್ನ ಆಧರಿಸಿ ಅವರಿಗೆ ಆಧಾರ್ ಮಾಡಿಸಿಕೊಡುವ ಭರವಸೆಯನ್ನ ಅವರ ಮನೆಗೆ ಬಂದು ಉಪ ತಹಶೀಲ್ದಾರ್ ಅವರು ಭರವಸೆ ಕೊಟ್ಟು ಹೋಗಿದ್ರು. ಇವತ್ತಿಗೆ ಅವರನ್ನ ತಹಶೀಲ್ದಾರ್ ಕಚೇರಿಗೆ ಕರೆಸಿಕೊಂಡು ಆಧಾರ್ ಮಾಡಿಸಿಕೊಡುವ ಎಲ್ಲ ಕಾರ್ಯವನ್ನ ಮುಂದುವರಿಸಿದ್ದಾರೆ. ಇನ್ನು ಒಂದು ಆರು ತಿಂಗಳಲ್ಲಿ ಅವರಿಗೆ Aadhaar Card ಬರಲಿದೆ. ಈ ಕುರಿತಂತೆ ಮಾತನಾಡಿದ ಅವರು ವಿಶ್ವವಾಣಿ ಟಿವಿ ಹಾಗೂ ಪತ್ರಿಕೆಗೆ ಧನ್ಯವಾದ ಕೂಡ ಅರ್ಪಿಸಿದ್ದಾರೆ.
ಸರಸ್ವತಿ ರಾಮ ಹೆಗಡೆ, ಕನ್ನೂರು ಹೆಗ್ಗರಣೆ ಗ್ರಾಮ, ತಾಲೂಕು ಯಲ್ಲಾಪುರ, ಉತ್ತರ ಕನ್ನಡ ಜಿಲ್ಲೆ. ನನಗೆ ಕಳೆದ ಎಂಟು ಹತ್ತು ವರ್ಷಗಳಿಂದ ಆಧಾರ್ ಕಾರ್ಡಿಗಾಗಿ ಅಲ್ ಅಲಿತಾ ಇದ್ದೇನೆ. ಆದರೆ ಈಗ ವಿಶ್ವವಾಣಿ ಪತ್ರಿಕೆಯ ಸಹಾಯದಿಂದ ವೈರಲ್ ಆಗಿ ನನಗೆ ಆಧಾರ ಸಿಕ್ಕಿದೆ. ಅದಕ್ಕಾಗಿ ಅವರಿಗೆ ತುಂಬ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಈ ವರದಿ ನೋಡಿಕೊಂಡು ಉಪ ತಹಶೀಲ್ದಾರ್ ಹಾಗೂ ಶಾನ್ಭೋಗ್ರೆಲ್ಲ ನಮ್ಮ ಮನೆಗೆ ಭೇಟಿ ಕೊಟ್ಟು ಮಾಡಿಸಿಕೊಡುವುದಾಗಿ ಭರವಸೆ ಇತ್ತು ಬಂದಿದ್ದಾರೆ. ಅದ ಮೇಲೆ ವಿಶೇಷ ಅಧಿಕಾರದಲ್ಲಿ ನನಗೆ Aadhaar Card ಮಾಡಿಕೊಟ್ಟಿದ್ದಾರೆ.